Hi friends, welcome to my channel. ನೋಡಿ, ಆಲ್ರೆಡಿ ನಾನು ಕನ್ನಡದ ಗ್ರಾಮರ್ ಬಗ್ಗೆ 2-3 ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ಈ ಒಂದು TET ಆಗಿರ್ಬೋದು, CET ಆಗಿರ್ಬೋದು, ಎಲ್ಲ ಒಂದು ಎಕ್ಸಾಮ್ಗಳಿಗೆ ಏನು ಕೇಳ್ತಾರೆ ಆ ಒಂದು ಎಕ್ಸಾಮ್ನ ಗೌರ್ಮೆಂಟ್ ಏನು ಪಠ್ಯಪುಸ್ತಕ ಇದೆ, ಆ ಒಂದು ಪಠ್ಯಪುಸ್ತಕದಲ್ಲಿರುವಂತಹ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಗ್ರಾಮರ್ ಪಾಯಿಂಟ್ಸ್ಗಳು ಫ್ರೆಂಡ್ಸ್. ಓಕೆ, ನಾಮಪದ ಮೊದಲಿದೆ ನೋಡಿ. ಒಂದು ವಸ್ತು, ಒಬ್ಬ ವ್ಯಕ್ತಿ, ಒಂದು ಸ್ಥಳದ ಹೆಸರಾಗಿರ್ಬೋದು, ಅಥವಾ ಒಂದು ಗುಂಪನ್ನು ಸೂಚಿಸುವ ಪದವಾಗಿರ್ಬೋದು, ಅಥವಾ ಗುಣ, ಸ್ವಭಾವ, ಸಂಖ್ಯೆ, ಸ್ಥಾನ, ಸಂಖ್ಯೆ ಅಂದರೆ ಅಂಕೆ, ಆಮೇಲೆ ಅಳತೆ, ತೂಕ ಇತ್ಯಾದಿಗಳನ್ನು ಸೂಚಿಸುವ ಪದಗಳನ್ನು ಏನಂತೀವಿ ನಾವು? ನಾಮಪದಗಳು ಅಂತ ಅಂತೀವಿ. ಓಕೆ, ಇಂಗ್ಲೀಷ್ನಾಗ ಏನಂತಾರೆ? ನೌನ್ ಅಂತ ಅಂತಾರೆ. ಓಕೆ, ನಾಮಪದದ ವಿಧಗಳು ನೋಡ್ರಿ. ವಸ್ತುವಾಚಕ ಅಥವಾ ನಾಮವಾಚಕ ಅಂತಂತಾರೆ ಇದಕ್ಕೆ. ಇವು ಹೆಂಗಿರ್ತಾವಪ್ಪ ಅಂದರೆ, ಯಾವುದೇ ವಸ್ತು, ವ್ಯಕ್ತಿ, ಪ್ರಾಣಿ ಹಾಗೂ ಸ್ಥಳಗಳಿಗೆ ಇರುವ ಹೆಸರುಗಳನ್ನು ಏನಂದ್ರೆ ವಸ್ತುವಾಚಕ ಅಂತ ಅಂತೀವಿ. ಅದರಲ್ಲಿ ಮೂರು ವಿಧಗಳು ಬರ್ತಾವೆ. ಓಕೆ, ವಸ್ತುವಾಚಕ ಅಥವಾ ನಾಮವಾಚಕದಲ್ಲಿ ಮೂರು ವಿಧಗಳು. ಒಂದನೇದು ಅಂದ್ರೆ ರೂಢನಾಮ, ಎರಡನೇದು ಅಂಕಿತನಾಮ, ಮೂರನೇದು ಅನ್ವರ್ತಕ ನಾಮ. ಮೊದಲನೇದಾಗಿ ನೋಡಿ ರೂಢನಾಮ. ರೂಢನಾಮ ಅಂತಂದರೆ ಅನಾದಿ ಕಾಲದಿಂದಲೂ ರೂಢಿಯಾಗಿ ಬಂದಿರುವ ಸಾಮಾನ್ಯ ಹೆಸರುಗಳನ್ನು ರೂಢನಾಮ ಅಂತ ಅಂತೀವಿ. ಹೆಂಗಸು ಎಕ್ಸಾಂಪಲ್ ನೋಡ್ರಿ, ಹೆಂಗಸು, ಗಂಡಸು, ಹುಡುಗ, ಹುಡುಗಿ, ಮಕ್ಕಳು, ಜನರು, ನದಿ, ಬೆಟ್ಟ, ಸಮುದ್ರ, ಕೆರೆ, ಹಳ್ಳ, ಹಳ್ಳಿ, ಗಿಡ, ಮರ, ಹೊಳೆ, ಮುದುಕ, ಮುದುಕಿ, ಹೆಣ್ಣು, ಎಲೆ, ಅಡಿಕೆ, ಹಸು, ಎಮ್ಮೆ, ಬಳ್ಳಿ. ಇವು ರೂಢಿಯಿಂದ ಹೆಸರು ಬಂದಿರುವಂಥ ಒಂದು ಎಕ್ಸಾಂಪಲ್ಗಳು. ಇವಕ್ಕೆ ರೂಢನಾಮ ಅಂತಂತೇವೆ. ಇನ್ನು ನೋಡ್ರಿ ಅಂಕಿತನಾಮ, ಇಟ್ಟ ಹೆಸರುಗಳು. ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡಿರುವ ಹೆಸರುಗಳನ್ನು ಏನಂತೇವೆ ನಾವು? ಅಂಕಿತನಾಮ ಅಂತ ಕರಿತೀವಿ. ಅಂದ್ರೆ ನೋಡ್ರಿ, ವಸ್ತು, ವ್ಯಕ್ತಿ, ಏನೋ ಸ್ಥಳಕ್ಕೆ ನೀಡಿರುವ ನಿರ್ದಿಷ್ಟ ಒಂದು ಪರ್ಟಿಕ್ಯುಲರ್ ಹೆಸರುಗಳು. ಈಗ ನೋಡ್ರಿ, ನೋಡಿ ಎಕ್ಸಾಂಪಲ್ ಗಣೇಶು, ಕಾವೇರಿ, ಗಂಗಾ ಅಂತದ. ಗಂಗಾ ಅನ್ನೋದೇನಿದು? ನದಿ, ಹೌದಾ? ನದಿಯ ಹೆಸರು ಗಂಗಾ. ನದಿ ಅನ್ನೋದು ರೂಢನಾಮ, ಬಟ್ ಗಂಗಾ ಅನ್ನೋದು ಅಂಕಿತನಾಮ. ನದಿ, ಅಲ್ಲೊಂದು ನದಿ ಹರಿತದ ಅಂತಾರೆ, ಅದು ರೂಢಿಯಿಂದ ಬರುವಂಥದ್ದು. ನದಿ ಒಂದು ಹರಿತಾ ಇರೋದಕ್ಕೆ ನದಿ ಅಂತಂತಾರೆ, ಅದಕ್ಕೆ ರೂಢಿಯಿಂದ ಬಂದಿರ್ತೈತೆ, ಅದಕ್ಕೆ ನದಿ ಹೆಸರಿಲ್ಲ ಅದಕ್ಕೆ. ಬಟ್ ಅದೇ ನಾವು ಗಂಗಾ ನದಿ ಅಂತ ಹೆಸರು ಕೊಟ್ಟೇವಂದ್ರೆ ಅದು ಏನಾಗುತ್ತೆ? ಅಂಕಿತನಾಮ. ಗಂಗಾ ಅನ್ನೋದು ಮತ್ತು ಗಂಗಾ ನದಿ ಅಂತ ಅನ್ನೋದು ಅದಕ್ಕೆ ನಂತರ ಅಂಕಿತನಾಮ ಅಂತಂತಾರೆ. ಬರೀ ಸಪ್ರೇಟಾಗಿ ನದಿ ಬತ್ತಂದ್ರೆ ರೂಢನಾಮ ಅನ್ಬೇಕು. ಎಕ್ಸಾಂಪಲ್ಸ್ ಅಂಕಿತನಾಮ: ರಾಮ, ರಹೀಮ, ಬೆಂಗಳೂರು, ಧಾರವಾಡ, ಉಡುಪಿ, ಭಾರತ, ಕರ್ನಾಟಕ, ಬೇವು, ಹಲಸು, ಉಪ್ಪಿಟ್ಟು, ಹೋಳಿಗೆ ಇತ್ಯಾದಿಗಳು. ಓಕೆ, ನೆಕ್ಸ್ಟ್ ನೋಡ್ರಿ ಅನ್ವರ್ತಕ ನಾಮ. ನೋಡ್ರಿ, ವಸ್ತುವಿನ ರೂಪ, ಹಾಗೂ ವ್ಯಕ್ತಿಯ ಗುಣಲಕ್ಷಣಗಳನ್ನು ಆಧರಿಸಿ ನಾವೇನಂತೇವೆ ಅದಕ್ಕೆ ಅನ್ವರ್ಥಕ ನಾಮ ಅಂತ ಅಂತೇವಿ. ದೈಹಿಕ ರೂಪ ಮತ್ತು ಆ ಒಂದು ವ್ಯಕ್ತಿಯ ವಿಶೇಷತೆಯ ಬಗ್ಗೆ ಹೇಳ್ತೈತಿ. ಅಥವಾ ಆಮೇಲೆ ವ್ಯಕ್ತಿಯ ಅಥವಾ ವಸ್ತುವಿನ ವೃತ್ತಿ ಬಗ್ಗೆ ಹೇಳ್ತೈತಿ, ಕೆಲಸ ಏನು ಮಾಡ್ತಾರೆ ಅಂತೇಳಿ. ಎಕ್ಸಾಂಪಲ್ ನೋಡ್ರಿ, ಅವ್ನ ಗುಣಲಕ್ಷಣ ಹೆಂಗದ? ಜಾಣನಾಗಿದೆ ನಾವು, ಕವಿ, ಪಂಡಿತ, ಕುರುಡ, ಮೂಗ, ಕಿವುಡ, ದಡ್ಡ, ದಾನಿ, ಶಿಕ್ಷಕ. ವೃತ್ತಿ ಬಗ್ಗೆ ಹೇಳ್ತೈತಿ ನೋಡ್ರಿ, ವಿಜ್ಞಾನಿ ವೃತ್ತಿ, ಅಭಿಮಾನಿ, ನೀತಿಜ್ಞ, ಕುಂಟ, ಹೆಳವ, ಕುಂಟ, ಆಮೇಲೆ ಕುರುಡ, ಇವೇನದಾವೆಲ್ಲ ದೈಹಿಕತೆ ಬಗ್ಗೆ ಹೇಳ್ತೈತಿ, ದೈಹಿಕ ವಿಕಲತೆ ಬಗ್ಗೆ ಹೇಳ್ತೈತಿ. ಗಿಡ್ಡ, ಬೆಪ್ಪ, ಕ್ರೂರಿ, ಪೆದ್ದ, ಬುದ್ಧಿವಂತ, ಧೀರ, ಹೇಡಿ, ಸಾಧು, ಜಿಪುಣ, ಅಷ್ಟಾವಕ್ರ. ಅಷ್ಟ ಅಂದ್ರೆ ಏನು? ಎಂಟು, ಎಂಟು ವಕ್ರತೆಯನ್ನು ಹೊಂದಿರುವಂಥ ವ್ಯಕ್ತಿ ಅಂತ ಹೇಳ್ಬೋದು. ಅನ್ವರ್ಥಕ ನಾಮ ಆಯ್ತಿದು. ಓಕೆ, ಇನ್ನಷ್ಟು ಗುಣವಾಚಕ. ವಸ್ತು ಅಥವಾ ವ್ಯಕ್ತಿಗಳಲ್ಲಿನ ಗುಣ ಆಮೇಲೆ ರೀತಿ ಸ್ವಭಾವಗಳನ್ನು ತಿಳಿಸುವ ವಿಶೇಷಣಗಳಿಗೆ ಗುಣವಾಚಕ ಅಂತ ಅಂತೀವಿ. ವಿಶೇಷಣಗಳನ್ನು ಯಾವುದಕ್ಕೆ ಹೇಳಲಾಗುತ್ತದೆಯೋ ಅಂತಹ ಶಬ್ದಗಳನ್ನೇನಂತ ವಿಶೇಷಗಳು ಅಂತ ಅಂತೀವಿ. ಯಾವುದು ವಿಶೇಷಣಗಳನ್ನು ಯಾವುದಕ್ಕೆ ಹೇಳ್ತೀವಿ ನಾವು ಅದಕ್ಕೆ ವಿಶೇಷಗಳು ಅಂತ ಅಂತೀವಿ. ಓಕೆ, ಇಲ್ಲಿ ನೋಡ್ರಿ, ವಿಶೇಷಣ ಯಾವುದು ಇಲ್ಲಿ? ಸಿಹಿ, ದೊಡ್ಡ ಮತ್ತು ಒಳ್ಳೆಯ. ಓಕೆ, ವಿಶೇಷ ಯಾವುದಕ್ಕಂತೀವಿ? ಸಿಹಿಯಾಗಿ ಏನದ? ಹಣ್ಣದ. ದೊಡ್ಡದಾಗಿ ಏನದ? ನದಿ ಅದ. ಒಳ್ಳೆಯವರಾಗಿ ಯಾವ್ದಾರ? ಹುಡುಗಿ ಅದಳ. ಸೊ this is the ಗುಣವಾಚಕ. ಗುಣವಾಚಕ, ವಿಶೇಷಣ ಮತ್ತು ವಿಶೇಷ ಅಂತ ಬರ್ತೇವೆ. ವಿಶೇಷ ಇದು ಅನ್ಸ್ಕೊಳ್ಳೋದು, ಇದು ಅನ್ನೋದು. ಓಕೆ, ಇದು ಅನ್ಸ್ಕೊಳ್ಳೋದು. ಹಣ್ಣು ಅಂತ ಅನ್ನೋದು ಏನು ಅನ್ಸ್ಕೊತೈತಿ? ಸಿಹಿಯಾಗಿದೆ ಅಂತ ಅನ್ಸ್ಕೊತೈತಿ. ನೆಕ್ಸ್ಟ್ ನೋಡಿರಿ, ಸಂಖ್ಯಾವಾಚಕ. ಹೆಸರೇ ಏನು ಸಂಖ್ಯಾವಾಚಕ ಅಲ್ಲ, ಸಂಖ್ಯೆಯ ಬಗ್ಗೆ ಏನು ಹೇಳುವಂಥ ಶಬ್ದಗಳೆಲ್ಲ ಸಂಖ್ಯಾವಾಚಕಗಳು ಆಗ್ತಾವು. 1, 2, 3, 10, 20, ಲಕ್ಷ, ಕೋಟಿ, ದಶಕೋಟಿ ಇವೆಲ್ಲ ಏನದಾವಲ್ಲ ಸಂಖ್ಯಾವಾಚಕ. ಇನ್ನೂ ಒಂದು ಬರ್ತೈತಿ ಸಂಖ್ಯೆಯ ವಾಚಕ. ಸಂಖ್ಯೆಯ ವಾಚಕ ಸಂಖ್ಯೆಯನ್ನು ಸೂಚಿಸ್ತೈತಿ, ಆದ್ರೆ ಸಂಖ್ಯೆಯನ್ನು ಹೇಳೋದಲ್ಲ. ಎಕ್ಸಾಂಪಲ್ ನೋಡ್ರಿ, ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನು ಹೇಳುವ ಶಬ್ದಗಳೆಲ್ಲ ಸಂಖ್ಯೆಯ ವಾಚಕಗಳು ಅಂತ ಅಂತೀವಿ. ಈಗ ನೋಡ್ರಿ, 1, 2, 3 ಅದಾವಲ್ಲ, ಈಗ ಎಷ್ಟು ಬಕೆಟ್ಗಳು ಎಷ್ಟು ಅದಾವು? 5 ಬಕೆಟ್ಗಳು. 5 ಬಕೆಟ್ಗಳು ಅಂತಂತೀವಲ್ಲ, ಇವೆರಡು ಸೇರಿದ್ರೆ ಏನಾಗುತ್ತೆ ಅವಾಗ? ಸಂಖ್ಯೆಯ ವಾಚಕ ಆಗತ್ತಾವು. ಆಮೇಲೆ ಇಲ್ಲಿ ನೋಡ್ರಿ, ಸಂಖ್ಯಾವಾಚಕ ಮತ್ತು ಸಂಖ್ಯಾವಾಚಕ ಏನೋ ಡಿಫ್ರೆನ್ಸ್ ಇದೆ ನೋಡ್ರಿ. 1, 2, 3, 4 ಅನ್ನೋದೇನಿದು ಸಂಖ್ಯಾವಾಚಕ, ಅಕ್ಷರಗಳು ಅಂಕೆಗಳ ಬತ್ತಂದ್ರೆ. ಬಟ್ ಇದೇ ನೋಡ್ರಿ, ಇಬ್ಬರು, ಎರಡನೆಯದು, ಮೂರನೇದು, ಮೂವರು, ಮೂರನೆಯ, ಮೂರರಿಂದ, ಐವರು, ಐದನೆಯ, ಇವಕ್ಕೇನಂತೀವಿ ನಾವು? ಸಂಖ್ಯೆಯ ವಾಚಕ ಅಂತ ಅಂತೀವಿ. ನೆಕ್ಸ್ಟ್ ನೋಡಿ, ಭಾವನಾಮ. ವಸ್ತುಗಳ ಮತ್ತು ಕ್ರಿಯೆಯ ಭಾವವನ್ನು ತಿಳಿಸುವ ಶಬ್ದಗಳನ್ನೇನಂತೀವಿ? ಭಾವನಾಮ ಅಂತ ಅಂತೀವಿ. ಈಗ ಭಾವನಾಮಗಳ ಬಗ್ಗೆ ನೋಡ್ರಿ, ಮತ್ತು ಇನ್ನೊಂದೇನಪ್ಪ ಅಂದ್ರೆ ಭಾವ ಎಂದರೆ ಇರುವಿಕೆ, ಸ್ಥಿತಿ ಅಂತ ನಾವು ಅರ್ಥ ಮಾಡ್ಬೋದು.
ಎಕ್ಸಾಂಪಲ್ಸ್ ನೋಡ್ರಿ, ಬಿಳುಪು, ಕಪ್ಪು, ಆಟ, ನೋಟ. ಬಿಳಿಯದರ ಭಾವ ಹೆಂಗದ? ಬಿಳುಪಾಗಿರ್ತೈತಿ. ಕರಿಯದು ಕರುಪಾಗಿರ್ತೈತಿ, ಕಪ್ಪಾಗಿರ್ತೈತಿ. ಆಡುವುದರ ಭಾವ ಏನು? ಆಟ. ನೋಡುವುದರ ಭಾವ ನೋಟ. ಇವೇನದಾವು? ಭಾವನಾಮಗಳು. ಇನ್ನೊಂದೆರಡು ಎಕ್ಸಾಂಪಲ್ ಹೇಳೋಕಂದ್ರೆ ಇದು ಮಾಟ ಅಂತ ಬರುತ್ತೆ. ಆಮೇಲೆ ಬಡತನ, ಸಿರಿಯದರ ಭಾವ ಸಿರಿತನ, ಈ ರೀತಿ. ಓಕೆ, ನೆಕ್ಸ್ಟ್ ಬರುತ್ತೆ ಪರಿಮಾಣ ವಾಚಕ. ವಸ್ತುಗಳ ಸಾಮಾನ್ಯ ಅಳತೆ, ಪರಿಮಾಣ, ಗಾತ್ರ ಇವುಗಳ ಬಗ್ಗೆ ಹೇಳುವುದೇ ಪರಿಮಾಣ ವಾಚಕ. ಪ್ರಮಾಣವನ್ನು ಹೇಳ್ತದೆ, ಇಷ್ಟದ ಅಷ್ಟದ. ಓಕೆ, ಎಕ್ಸಾಂಪಲ್ ನೋಡ್ರಿ, ಪರಿಮಾಣದ ನೋಡ್ರಿ, ಪ್ರಮಾಣ ಹಲವು, ಕೆಲವು, ಹಲವು ನದಿಗಳು, ಕೆಲವು ನದಿಗಳು, ಕೆಲವು ಹಣ್ಣುಗಳು, ಕೆಲವು ಬಿಲ್ಡಿಂಗ್ಗಳು, ಈ ರೀತಿ ಹಲವು ಕೆಲವು ಅನ್ನೋದೇನದು ಪರಿಮಾಣ ವಾಚಕ. ಆಮೇಲೆ ಗಾತ್ರದ ಬಗ್ಗೆ ಹೇಳೋದು, ಇವೆಲ್ಲ ಪರಿಣಾಮವಾಚಕಗಳ ಒಳಗೆ ಬರ್ತಾವೆ. ಅಷ್ಟದ ಇಷ್ಟದಂತೆ ಗಾತ್ರದ ಬಗ್ಗೆ ಹೇಳ್ತೇವಲ್ಲ ನಾವು, ಅದನ್ನು ನಾವು ಪರಿಮಾಣವಾಚಕ ಅಂತೀವಿ. ಆಮೇಲೆ ಅಳತೆ ಬಗ್ಗೆ ಅಷ್ಟು ಇಷ್ಟು, ಅಷ್ಟುದ್ದ, ಇಷ್ಟು ದೂರ, ಇಷ್ಟುದ್ದ, ಅಷ್ಟು ದೂರ. ಓಕೆ, ನೆಕ್ಸ್ಟ್ ನೋಡೋಣ ಪ್ರಕಾರವಾಚಕ. ಇದರಲ್ಲಿ ನೋಡ್ರಿ, ವಸ್ತುಗಳ ಸ್ಥಿತಿ ಅಥವಾ ರೀತಿಗಳನ್ನು ತಿಳಿಸುವ ಶಬ್ದಗಳೇನಂತೀವಿ? ಪ್ರಕಾರವಾಚಕ. ಅದು ಹೆಂಗದ, ಇದು ಹಿಂಗದ ಅಂತ ಅಂತೇವಲ್ಲ, ಅಂತ, ಅಂಥದು, ಅಂತಹುದು, ಇಂಥ, ಇಂಥದು, ಇಂತಹುದು, ಎಂತ, ಅಂಥವನು, ಅಂಥವಳು, ಇವೆಲ್ಲ ಏನು? ಪ್ರಕಾರವಾಚಕ. ಅವ ಆ ಪ್ರಕಾರದವನು, ಈ ಪ್ರಕಾರವ, ಅಂತ, ಅಂಥದ್ದು, ಅಂಥವ ಅಂತೇವಲ್ಲ ಅದೇ. ನೆಕ್ಸ್ಟ್ ನೋಡಿ ದಿಗ್ವಾಚಕ. ದಿಗ್ವಾಚಕ ಇದು ದಿಕ್ ಪ್ಲಸ್ ವಾಚಕ. ಇದು ಯಾವ ಸಂಧಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ದಿಕ್ವಾಚಕ ನೋಡ್ರಿ, ದಿಕ್ಕುಗಳ ಬಗ್ಗೆ ಹೇಳ್ತೈತಿ. ಉತ್ತರ ದಿಕ್ಕು, ದಕ್ಷಿಣ ದಿಕ್ಕು, ಪೂರ್ವ, ಪಶ್ಚಿಮ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ, ತೆಂಕಣ, ಬಡಗಣ, ಮೂಡಣ, ಪಡುವಣ. ಇವು ಹಳೆಗನ್ನಡ, ತೆಂಕಣ, ಬಡಗಣ, ಮೂಡಣ, ಪಡುವಣ, ಆಚೆ ಈಚೆ, ಇವೇನಂತೇವಲ್ಲ, ಹಿಂದೆ ಮುಂದೆ, ಇವೆಲ್ಲ ಏನು ದಿಕ್ವಾಚಕಗಳು. ಓಕೆ, ನೆಕ್ಸ್ಟ್ ಹೋಗೋಣ ಸರ್ವನಾಮ ನೋಡ್ರಿ. ವಸ್ತುವಾಚಕಗಳ ನಾಮಪದಗಳ ಸ್ಥಾನದಲ್ಲಿ ನಿಂತು ಅವನ್ನು ಸೂಚಿಸುವ ಶಬ್ದಗಳನ್ನ ಸರ್ವನಾಮ ಅಂತ ಅಂತೀವಿ. ಅಂದರೆ ನಾಮಪದಗಳ ಬದಲಾಗಿ ಬಳಸುವ ಪದಗಳೇ ಸರ್ವನಾಮಗಳು. ನೋಡ್ರಿ ಎಕ್ಸಾಂಪಲ್, ಅವನು, ಅವಳು, ಅದು, ಇದು, ಅವರು, ಇವರು, ಇವುಗಳಿಂದ, ಅದಕ್ಕೆ, ಇವೆಲ್ಲ. ಇನ್ನೊಂದು ಎಕ್ಸಾಂಪಲ್ ಏನಪ್ಪ ಅಂತಂದರೆ, ರಾಮನು ಶಾಲೆಗೆ ಹೋದನು, ಅವನು ಅಲ್ಲಿ ಓದಿದನು, ಅವನು ಅಲ್ಲಿ ಬರೆದನು ಅಂತಂತೇವಲ್ಲ. ಫಸ್ಟಿಗೆ ರಾಮನು ಅಂತ ಒಬ್ಬ ವಿದ್ಯಾರ್ಥಿ ಬಗ್ಗೆ ಹೇಳ್ತಿರ್ತೀವಿ. ಆಮೇಲೆ ಚಂತನ ಮತ್ತು ರಾಮನು ಅಲ್ಲಿ ಓದಿದನು, ರಾಮನು ಅಲ್ಲಿ ಆಡಿದನು, ರಾಮನು ಅಲ್ಲಿ ಬರೆದನು ಅಂತ ಹೇಳಲ್ಲ. ಅವನು ಅಲ್ಲಿ ಬರೆದನು, ಅವನು ಅಲ್ಲಿ ಆಟ ಆಡಿದನು ಅಂತ ಹೇಳ್ತೇವಲ್ಲ. ರಾಮನ ಬದಲಾಗಿ ಏನು ಯೂಸ್ ಮಾಡ್ತೇವೆ ನಾವು? ಅವನು ಅಂತ ಯೂಸ್ ಮಾಡ್ತೇವೆ. ಅದೇ ಸೀತಾ ಇದ್ಲಂದ್ರೆ ಅವಳು ಅಂತ ಯೂಸ್ ಮಾಡ್ತೀವಿ. ಅದು ವಸ್ತುವಿನ ಬಗ್ಗೆ ಇತ್ತಂದ್ರೆ ಅದು, ಇದು.
ಫಾರ್ ಎಕ್ಸಾಂಪಲ್ ಒಂದು ಮೊಬೈಲ್ ಬಗ್ಗೆ ಹೇಳ್ತೀವಿ, ಒಂದು Samsung mobile camera quality super ಆಗ್ಯದ ಅಂತ ಹೇಳ್ತೀವಿ. ಅದು 10-15 ಸಾವಿರಕ್ಕೆ ಬರ್ತೈತಿ ಅಂತೀವಿ. ಫಸ್ಟಿಗೆ ಸ್ಯಾಮ್ಸಂಗ್ ಮೊಬೈಲ್ ಅಂತ ಹೇಳ್ತೀವಿ, ಆಮೇಲೆ ಅದು ಇದು ಅಂತ ಯೂಸ್ ಮಾಡ್ತೀವಿ. ಸೊ ಇಲ್ಲಿ ನಾಮಪದ ಅನ್ನೋದು ಇಟ್ಟ ಏನು ಹೆಸರುಗಳದಾವು ಈ ನಾಮಪದಗಳೆಲ್ಲ. ರಾಮನು ಅನ್ನೋದು ರಾಮಪದ, ಸ್ಯಾಮ್ಸಂಗ್ ಮೊಬೈಲ್ ಅನ್ನೋದು ನಾಮಪದ. ಅದ್ರ ಬದಲಾಗಿ ಅದು ಇದು ಅಂತ ಯೂಸ್ ಮಾಡ್ತೇವಲ್ಲ, ಅದೇ ಸರ್ವನಾಮ. ನೋಡಿರಿ ಸರ್ವನಾಮ ನೋಡ್ರಿ, ಸರ್ವನಾಮಕ್ಕೆ ಇಂಗ್ಲೀಷ್ನಾಗ ಏನಂತಾರೆ? ಪ್ರೋನೌನ್ ಅಂತ ಅಂತೀವಿ. ಇನ್ನು ಸರ್ವನಾಮಗಳಲ್ಲಿ ಮೂರು ವಿಧಗಳು ಬರ್ತಾವೆ. ಒಂದು ಪುರುಷಾರ್ಥಕ ಸರ್ವನಾಮ, ಎರಡನೇದು ಆತ್ಮಾರ್ಥಕ ಸರ್ವನಾಮ, ಮೂರನೇದು ಪ್ರಶ್ನಾರ್ಥಕ ಸರ್ವನಾಮ. ಮೊದಲು ನೋಡ್ರಿ ಪುರುಷಾರ್ಥಕ ಸರ್ವನಾಮ. ಪುರುಷಾರ್ಥಕ ಸರ್ವನಾಮಗಳಲ್ಲಿ ಮೂರು ವಿಧಗಳು ಬರ್ತಾವೆ. ಪುರುಷಾರ್ಥಕದಾಗ ಮೂರು ವಿಧಗಳು. ಒಂದನೇದು ಯಾವುದಂದ್ರೆ ಉತ್ತಮ ಪುರುಷ, ಎರಡನೇದು ಮಧ್ಯಮ ಪುರುಷ, ಮೂರನೇದು ಪ್ರಥಮ ಪುರುಷ ಬರ್ತೈತಿ. ಉತ್ತಮ ಪುರುಷ ನೋಡ್ರಿ, ನಾನು, ನಾವು ಅಂತ ಬರ್ತೈತಿ. ನಾ ಇಲ್ಲಿ ಇಂಗ್ಲೀಷ್ನಾಗ ಹೇಳಕ್ಕೆ ಹೋಗಲ್ಲ ನಿಮಗೆ, ಯಾಕಂದ್ರೆ ಕನ್ಫ್ಯೂಷನ್ ಭಾಳ ಆಗುತ್ತೆ. ಇಂಗ್ಲೀಷ್ನಾಗ ಸ್ವಲ್ಪ ಉಲ್ಟಾ ಅದ ಇದು. ಇಲ್ಲೇನ ಪ್ರಥಮ ಪುರುಷ ಅಂದ್ರೆ ಇಲ್ಲಿ ಬರ್ತೈತಿ ಫಸ್ಟ್ ಪರ್ಸನ್ ಅಂತೇಳಿ. ಈ ಫಸ್ಟ್ ಪರ್ಸನ್ ಎಲ್ಲಿ ಬರ್ತದೆ ಅಂದ್ರೆ ಇಲ್ಲಿ ಬರ್ತದೆ ಇಂಗ್ಲೀಷ್ನಾಗ ಫಸ್ಟ್, ನಾನು, ನಾವು. ಸೊ ಅದಕ್ಕೆ ನಾ ಅಲ್ಲಿ ನಿಮ್ಗೆ ಹೇಳಕ್ಕೆ ಹೋಗಲ್ಲ, ಇಂಗ್ಲೀಷ್ನಂದು ಇದಕ್ಕೆ ಅನ್ವಯನ್ಸ್ ಇದಕ್ಕೆ ನಾನು ಟ್ರಾನ್ಸ್ಲೇಷನ್ ಮಾಡಿ ಹೇಳಕ್ಕೆ ಬರಲ್ಲ ಇದನ್ನು. ಉತ್ತಮ ಪುರುಷ, ಉತ್ತಮ ಪುರುಷ ಇದು ಇಂಗ್ಲೀಷ್ನಾಗ ಫಸ್ಟ್ ಪರ್ಸನ್ ಅದು, ಅದಕ್ಕೆ ಹೇಳಲ್ಲ ನಾನು, ಇದಕ್ಕೆ ಕನ್ಫ್ಯೂಷನ್ ಆಗುತ್ತೆ ನಿಮ್ಗೆ ಅಂತೇಳಿ. ಇಂಗ್ಲೀಷ್ನ ಗ್ರಾಮರ್ ಹೇಳಾಗ ಆಲ್ರೆಡಿ ವಿಡಿಯೋ ಮಾಡಾಕಿ ನೋಡ್ಬೋದು ನೀವು ಅಲ್ಲಿ. ಉತ್ತಮ ಪುರುಷ ನೋಡಿ, ನಾನು, ನಾನು, ನಾನು ಅನ್ನೋದು, ನಾವು ಅನ್ನೋದು ಉತ್ತಮ ಪುರುಷ. ನಾನು, ನನ್ನದು ಅನ್ನೋದು ಇದೇನು ಉತ್ತಮ ಪುರುಷ ಆಗಿರ್ತೈತಿ, ನಾನೇ ಗ್ರೇಟ್ ಅನ್ನೋದು ಉತ್ತಮವಾಗಿರ್ತೈತಿ, ನಾನು, ನಾವು ಅನ್ನೋದು. ಓಕೆ, ಇನ್ನು ಮಧ್ಯಮ ಪುರುಷ, ನೀನು, ನೀವು ಅನ್ನೋದೇನದು ಮಧ್ಯಮ ಪುರುಷ, ತಾವು ಅನ್ನೋದು ಇವೇನು ಮಧ್ಯಮ ಪುರುಷ, ಮಧ್ಯದಾಗ ಬರ್ತಾವೆ. ಓಕೆ, ಆಮೇಲೆ ಪ್ರಥಮ ಪುರುಷ ಎಲ್ಲಿ ಬರ್ತೈತಪ್ಪ ಅಂದ್ರೆ ಅವರು, ಅವನು, ಅವಳು, ಅದು, ಅವು, ಇದು. ಓಕೆ, ನೆಕ್ಸ್ಟ್ ನೋಡಿ ಬರ್ತೈತಿ ಆತ್ಮಾರ್ಥಕ ಸರ್ವನಾಮ. ಸರ್ವನಾಮವಾಗಿ ಎರಡನೇದಿದು. ಮಾತನಾಡುವವನು ತನ್ನನ್ನು ಹಾಗೂ ಇತರರನ್ನು ಗೌರವ ಸೂಚಕವಾಗಿ ಆತ್ಮ ಪ್ರಶಂಸೆಯಿಂದ ಬಳಸುವ ಸರ್ವನಾಮಗಳೇನಂತೀವಿ? ಆತ್ಮಾರ್ಥಕ ಸರ್ವನಾಮಗಳು. ಇವು ಸಾಮಾನ್ಯವಾಗಿ ಪ್ರಥಮ ಮತ್ತು ಮಧ್ಯಮ ಪುರುಷದ ಅರ್ಥವನ್ನೇ ಕೊಡ್ತಾವು. ಓಕೆ, ಎಕ್ಸಾಂಪಲ್ ನೋಡ್ರಿ, ತಾನು, ತಾವು, ತನ್ನ, ತಮ್ಮ. ಗೊತ್ತಾಯ್ತಾ? ಆ ಆನ್ಸರ್ ಇದು ಕ್ವಶನ್ ಕೇಳ್ದಂತ ತಿಳ್ಕೊರಿ, ಒಂದೇ ಕೊಟ್ಟಿರ್ತಾನೆ, ಆತ್ಮಾರ್ಥಕಾರ ಕೊಟ್ಟಿರ್ತಾನೆ, ಇಲ್ಲಾಂದ್ರೆ ಪ್ರಥಮ ಅಥವಾ ಮಧ್ಯಮ ಪುರುಷ ಕೇಳಿರ್ತಾನೆ. ಓಕೆ, ಮೂರು ಕೊಟ್ಟಪ್ಪ ಅಂದ್ರೆ ಇದ್ರಾಗ ಒಂದು ನಿಮ್ಗೆ ಯಾವುದು ಕರೆಕ್ಟ್ ಅನ್ಸುತ್ತೆ ಅದು ಬರೀಬೇಕು. ಆಮೇಲೆ ಎಕ್ಸಾಮ್ದಾಗ ರೀಚೆಕ್ನಾಗ ಆನ್ಸರ್ ಅದನ್ನು ನಿಮ್ಗೆ ಎರಡು ಆನ್ಸರ್ ಕೊಡ್ತಾನೆ, ಇಲ್ಲ ಅಂದ್ರೆ ABC ಮೂರು ಆನ್ಸರ್ ಸಹಿ ಅಂತ ಕೊಡ್ತಾನೆ. Don't worry about that. ಒಂದನ್ನು ಪರ್ಫೆಕ್ಟ್ ಮಾಡ್ಕೊರಿ ಸಾಕು. ನೀವು ಕನ್ಫ್ಯೂಷನ್ ಮಾಡ್ಕೊಂಡು ಅದನ್ನು ಬರಿಬೇಕು ಇದನ್ನು ಬರಿಬೇಕು ಅಂತೇಳಿ ಕನ್ಫ್ಯೂಷನ್ ಮಾಡ್ಕೊಬೇಡ್ರಿ. ಎರಡರಾಗ ಒಂದು ಬರೆದು ನಡೀತೈತಿ ಆನ್ಸರ್ ಒಳಗೆ.
ಪ್ರಶ್ನಾರ್ಥಕ ಸರ್ವನಾಮ ಮೂರೇ ನೋಡ್ರಿ. ಇದು ಪ್ರಶ್ನೆಯಿಂದ ಕೂಡಿದ ಎಲ್ಲ ಸರ್ವನಾಮಗಳನ್ನು ಏನಂತಂತೀವಿ ನಾವು? ಪ್ರಶ್ನಾರ್ಥಕ ಸರ್ವನಾಮಗಳು ಅಂತ ಅಂತೀವಿ. ಎಕ್ಸಾಂಪಲ್ ನೋಡಿ, ಕ್ವಶನ್ ಮಾರ್ಕ್ ಎಲ್ಲೆಲ್ಲಿ ಬರ್ತೈತಿ ಅವೆಲ್ಲಗಳು ಏನಂತೀವಿ ನಾವು? ಪ್ರಶ್ನಾರ್ಥಕ ಸರ್ವನಾಮಗಳು. ಎಕ್ಸಾಂಪಲ್ ಯಾವುವು, ಯಾವುದು, ಯಾರು, ಹೇಗೆ, ಹೇಗೆ ಅಂತ ಆಗ್ಬೋದು, ಏಕೆ ಅಂತ ಬರ್ಬೋದು. ಇವಕ್ಕೆಲ್ಲ ಎಂತ ಪ್ರಶ್ನಾರ್ಥಕ ಸರ್ವನಾಮಗಳು ಅಂತ ಅಂತೀವಿ ನಾವು. ಇನ್ನು ಇದೇ ಒಂದು ಸರ್ವನಾಮಗಳಲ್ಲಿ ಮೂರು ಅದಿಲ್ಲ, ನಾಲ್ಕನೇದು ಒಂದು ಬರ್ತೈತಿ. ಜಸ್ಟ್ ಹೇಳ್ತೀನಿ, ಎಕ್ಸ್ಪ್ಲನೇಷನ್ ಏನು ಮಾಡೋಕೆ ಹೋಗಲ್ಲ, ಯಾಕಂದ್ರೆ ಭಾಳ ನಿಮಗೆ ಇದು ಆಗುತ್ತೆ, ಏನೋ ಕನ್ಫ್ಯೂಷನ್ ಭಾಳ ಆಗುತ್ತೆ. ಏನೋ ದೂರ ದರ್ಶಕ ಸರ್ವನಾಮ ಅಂತ ಬರ್ತೈತಿ. ದರ್ಶಕ ಸರ್ವನಾಮಗಳಲ್ಲಿ ದೂರದರ್ಶಕ ಸರ್ವನಾಮ ಅಂತ ಒಂದು ಬರ್ತೈತಿ. ಆಮೇಲೆ ಇನ್ನೊಂದು ಸಮೀಪ ದರ್ಶಕ ಸರ್ವನಾಮ ಅಂತ ಬರ್ತೈತಿ. ಏನು ದರ್ಶಕ ಸರ್ವನಾಮಗಳಲ್ಲಿ ನಾಲ್ಕನೇದ್ರೊಳಗೆ ಎರಡು ಬರ್ತವೆ. ಒಂದು ದೂರ ದರ್ಶಕ ಸರ್ವನಾಮ, ಸಮೀಪ ದರ್ಶಕ ಸರ್ವನಾಮ ಅಂತ ಬರ್ತೈತಿ. ಸೊ ಅದ್ರ ಬಗ್ಗೆ ಏನು ಎಕ್ಸಾಂಪಲು ಕೊಡೋಕೆ ಹೋಗಲ್ಲ ನಾನು, ಯಾಕಂದ್ರೆ ಇವೆಲ್ಲ ಇದರೊಳಗಿನವೇ ಬರ್ತಾವಲ್ಲಿ, ಅದಕ್ಕೆ ನಾನು ನಿಮಗೆ ಕನ್ಫ್ಯೂಷನ್ ಮಾಡಲ್ಲ. ಇದಕ್ಕೆ ಎಕ್ಸಾಮ್ಗೆ ಏನು ಕೇಳಲ್ಲ, don't worry about that, ಸುಮ್ಮ ನಾಲೆಜ್ ಇರಲಿ ಅಂತ ಹೇಳೀನಿ. ಸೊ ಇದಿಷ್ಟು ನಾಮಪದಗಳ ಬಗ್ಗೆ ಆಯಿತು ಫ್ರೆಂಡ್ಸ್. ಇನ್ನು ನೆಕ್ಸ್ಟು ಕಾಲಗಳ ಬಗ್ಗೆ, ಅಲಂಕಾರಗಳ ಬಗ್ಗೆ, ಲಿಂಗಗಳ ಬಗ್ಗೆ, ಕ್ರಿಯಾಪದಗಳ ಬಗ್ಗೆ, ವಚನಗಳ ಬಗ್ಗೆ, ಆಮೇಲೆ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಎಲ್ಲ ಒಂದು ಗ್ರಾಮರ್ನ ಕವರ್ ಮಾಡ್ತೀನಿ ಈ ಒಂದೆರಡು ದಿನದಲ್ಲಿ ಅಂತ ಹೇಳ್ತಾ, ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೇನಾದರೂ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆಮೇಲೆ ಒಂದು ಕ್ವಶನ್ ಕೇಳಿದ್ದೆ, ಆ ಒಂದು ಕ್ವಶನ್ ಕೂಡ ನೀವು ಆನ್ಸರ್ ಮಾಡಬೇಕು ಅಂತ ಹೇಳ್ತಾ, ದಿಗ್ವಾಚಕ ಇದು ಯಾವ ಸಂಧಿ, ಇದನ್ನು ಆನ್ಸರ್ ಮಾಡಿ ಅಂತ ಹೇಳ್ತಾ, all the best friends, have a great day friends.